ತುಂಬ ಖುಷಿ ಇದೆ ಕಣ. ಸುದೀಪ್ ಅಣ್ಣನ ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ಬಿಗ್ ಬಾಸಲ್ಲಿ. ನಾವು ಸುದೀಪ್ ಅಣ್ಣನ ತುಂಬ ಮಿಸ್ ಮಾಡ್ಕೊಂಡ್ಬಿಡ್ತೀವಿ ಆ ಥರ ಏನಾದ್ರು ಆಗ್ಬಿಟ್ರೆ. ಇದು ಅದಾಗಿಲ್ಲ, ದೇವ್ರ ದಯಿಂದ ಮತ್ತೆ ಅಣ್ಣನೇ ಬಂದು ಹೋಸ್ಟ್ ಮಾಡ್ತಾಯಿದ್ರೆ ಅದೊಂದು ಖುಷಿ. 12 ಸೀಸನ್ ಅಂದರೆ 12ನೇ ಸೀಸನ್ಗೆ ಅಣ್ಣನೇ ಬಂದಿರೋದು ಒಂದು ದೊಡ್ಡ ಹ್ಯಾಪಿ. ಅಂದರೆ ಏನೋ ಒಂಥರ ಖುಷಿ. ಅಣ್ಣನೇ ಇಲ್ದೇ ಬಿಗ್ ಬಾಸ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಒಂಥರ ಆಗ್ಬಿಡ್ತದೆ. ಬಿಗ್ ಬಾಸ್ನ ನೋಡೋಕ್ಕೂ ಆಗಲ್ಲ ಅಂತ ಅನ್ಕೋ. ಹಂಗಾಗಿ ಬಿಗ್ ಬಾಸ್ ಸೀಸನ್ 12ನ ಸುದೀಪ್ ಅಣ್ಣ ಮತ್ತೆ ಮಾಡ್ತಾ ಇರೋದು, ನಿರೂಪಣೆ ಮಾಡ್ತಾ ಇರೋದು ನಮ್ಮೆಲ್ರಿಗೂ ಖುಷಿ ಇದೆ. ನಮ್ಮ ಅಣ್ಣಂಗೆ ಇನ್ನೂ ಒಂದು 50 ಸೀಸನ್ ಮಾಡೋವಷ್ಟು ಶಕ್ತಿಯನ್ನು ಆ ದೇವರು ನಮ್ಮ ಸುದೀಪ್ ಅಣ್ಣಂಗೆ ಕೊಡಲಿ, ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸದಾಕಾಲ ಕಾಪಾಡಲಿ ಸುದೀಪ್ ಅಣ್ಣನ. ಅಣ್ಣ ಲವ್ you ಅಣ್ಣ, ಚೆನ್ನಾಗಿ ಮಾಡಿ ಅಣ್ಣ, ಒಳ್ಳೇದಾಗಲಿ ಅಣ್ಣ. Thank you.